ನಕ್ರಾ ಮಾಡಿದ ಮೈಕಲ್ಗೆ ಬೆಂಡೆತ್ತಿದ ಸುದೀಪ್. ಬಿಗ್ ಬಾಸ್ ಮನೆಯ ಆಟ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಇದೀಗ ತೊಂಬತ್ತು ದಿನ ಕಳೆದು ಮುನ್ನುಗ್ತಾ ಇದೆ. ಇದರ ನಡುವೆ ನಕ್ರಾ ಮಾಡ್ತಾನೆ ಬದಲಾಗಿರುವ ಮೈಕಲ್ಗೆ ಸುದೀಪ್ ಖಡಕ್ ಆಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ನಾನ್ ಸರಿ ಇಲ್ಲ, ನನ್ನ ಹತ್ರ ಬೇಡ, ನನ್ ವ್ಯಕ್ತಿತ್ವ ಟೆಸ್ಟ್ ಮಾಡಬೇಡಿ ಅಂತ ಮೈಕಲ್ಗೆ ಸಖತ್ತಾಗಿ ಕಿಚ್ಚ ಬೆಂಡೆತ್ತಿದ್ದಾರೆ. ದೊಡ್ಡ ಮನೆಗೆ ಕಾಲಿಟ್ಟಾಗ ಮೈಕಲ್ಗೆ ಅಷ್ಟಾಗಿ ಕನ್ನಡ ಬರ್ತಾ ಇರ್ಲಿಲ್ಲ. ಇಲ್ಲಿಗೆ ಬಂದ್ಮೇಲೆನೆ ಅವರ ಕನ್ನಡ ಸಾಕಷ್ಟು ಇಂಪ್ರೂವ್ ಆಗಿತ್ತು. ಕನ್ನಡದ ಮಣ್ಣಿನ ಮಗ ಅಂತಾನೆ Michael ಬಿಂಬಿತರಾದ್ರು. ಬಿಗ್ ಬಾಸ್ ಮನೆಗೆ ಬಂದ ಮೊದಲ ಆರು ವಾರದಲ್ಲಿ ಅವರ ಆಟ, ಮಾತು, ನಡೆನುಡಿ ಎಲ್ಲವೂ ಪ್ರೇಕ್ಷಕರ ಗಮನ ಸೆಳೆದಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅವರ ಮಾತಿನ ವೈಖರಿಯೇ ಬದಲಾಗಿದೆ. ಅದರಲ್ಲೂ ಮನೆಯ ಕ್ಯಾಪ್ಟನ್ಗೆ Michael ಉಲ್ಟಾ ಮಾತಾಡ್ತಾರೆ. ಸಂಗೀತ ಅವರ ಕ್ಯಾಪ್ಟನ್ಸಿ ಯಾರಿಗಿಷ್ಟ ಆಯ್ತು, ಯಾರಿಗೆ ಇಷ್ಟ ಆಗ್ಲಿಲ್ಲ ಅಂತ ಸುದೀಪ್ ಕೇಳ್ತಾರೆ. ಇಷ್ಟ ಆಗಿಲ್ಲ ಅನ್ನೋದಕ್ಕೆ ಕಾರ್ತಿಕ್ ಪ್ರತಾಪ್ ಕೈ ಎತ್ತಿದ್ರು. ಇಷ್ಟ ಆಗ್ತಿದೆ ಅನ್ನೋದಕ್ಕೆ ವರ್ತೂರ್ ಸಂತೋಷ್ ಹಾಗೂ ತುಕಾಲಿ ಕೈ ಎತ್ತಿದ್ರು. ವಿನಯ್, ನಮ್ರತಾ, Michael ಮೊದಲಾದವರು ಸುಮ್ಮನೆ ಇದ್ರು. ಈ ಬಗ್ಗೆ ಕೇಳಿದ್ದಕ್ಕೆ Michael ಉಲ್ಟಾ ಮಾತಾಡಿದ್ರು. ಸಂಗೀತ ಕ್ಯಾಪ್ಟನ್ಸಿ ಏನು ಬದಲಾವಣೆ ತರ್ತಾ ಇಲ್ಲ, ಹೀಗಿರ್ಬೇಕಾದ್ರೆ ಹೇಳೋದ್ ಏನು ಅಂತ Michael ಪ್ರಶ್ನೆ ಕೇಳಿದ್ರು. ಇದು ಸುದೀಪ್ಗೆ ಕೋಪ ತರಿಸ್ತು. ಒಂದು ರೇಟಿಂಗ್ ಅಥವಾ ವೋಟಿಂಗ್ ಬರುತ್ತೆ, ಅದಕ್ಕೆ ಉತ್ತರಿಸಿದ್ರೆ ಮಾತಾಡೋಣ. ಜಡ ಹಿಡಿದ ದೇಹ, ಭಾಷೆ ಬೇಡ, ಸುಮ್ನೆ ಒಂದು ಹಿಂಟ್ ಕೊಡ್ತೀನಿ, ಇದೆಲ್ಲ ನನ್ನ ಹತ್ರ ಬೇಡ, ನಾನು ಸರಿ ಇಲ್ಲ, ಪ್ರೀತಿಯಿಂದ ಮಾತಾಡಿದ್ರೆ ಮಾತಾಡೋದಕ್ಕೆ ಬರುತ್ತೆ ಅಂದ್ರು ಸುದೀಪ್. ನಾನ್ ಸರಿ ಇಲ್ಲ, ನನ್ನ ಹತ್ರ ಬೇಡ, ನನ್ನ ವ್ಯಕ್ತಿತ್ವ ಟೆಸ್ಟ್ ಮಾಡಬೇಡಿ ಅಂತ ಮೈಕಲ್ಗೆ ಸಖತ್ತಾಗಿ ಕಿಚ್ಚ ಬೆಡ್ಡೆತ್ತಿದ್ದಾರೆ. ಸುದೀಪ್ ಅವರಿಗೆ ಬಿಗ್ ಬಾಸ್ ಶೋ ಇಷ್ಟ. ಈ ಕಾರಣಕ್ಕೆ ಅವರು ಸಿನಿಮಾಗಳ ಕೆಲಸದ ಮಧ್ಯೆ ಪ್ರತಿ ವಾರ ಬಿಡುವು ಮಾಡಿಕೊಂಡು ಅದರ ನಿರೂಪಣೆ ಮಾಡೋಕೆ ಬರ್ತಾರೆ. ಈ ಶೋ ನಂಬ್ಕೊಂಡು ನಾನಿಲ್ಲ ಅಂತ ಪರೋಕ್ಷವಾಗಿ ಹೇಳಿದ್ದಾರೆ. ಬಿಗ್ ಬಾಸ್ ಬಿಟ್ಟು ನನಗೆ ಹೊರಗೊಂದು ಜೀವನ ಇದೆ, ಕನ್ನಡಕ ಹಾಕೊಂಡು ಮಾತಾಡೋದು ಮಾತ್ರ ಅಲ್ಲ, ಇದೆಲ್ಲ ಅಲ್ಲೇ ಅವ್ರ ಹತ್ರ ಇಟ್ಕೊಳ್ಳಿ. ಇದನ್ನ ನಾನು ಸಿಟ್ಟಿನಿಂದ ಹೇಳ್ತಾ ಇಲ್ಲ, ಪ್ರೀತಿ ಹಾಗೂ ಗೌರವದಿಂದ ಹೇಳ್ತಾ ಇದ್ದೀನಿ. ಬಿಗ್ ಬಾಸ್ ಮನಸ್ಸಿಗೆ ಹತ್ರವಾದಂತಹ ಶೋ, ಹಾಗಂತ ನನ್ನ ವ್ಯಕ್ತಿತ್ವ ಪರೀಕ್ಷೆ ಮಾಡಬಾರ್ದು, ಕೂರಿಸ್ಕೊಂಡು ಮಾತಾಡ್ತಾ ಇದ್ದೀನಿ, ಅಲ್ಲಿಂದ ಗೌರವ ಆರಂಭ ಆಗುತ್ತೆ ಅಂದ್ರು. ಸುದೀಪ್ ಮಾತನ್ನ ಕೇಳಿ Michael ಸೈಲೆಂಟ್ ಆದ್ರು. ಸುದೀಪ್ ಹೇಳಿದ ಮಾತಿಗೆ ಅವರು ತಲೆ ಅಲ್ಲಾಡಿಸಿದ್ರು. ಈ ವಾರ Michael ಅವರೇ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ ಎನ್ನಲಾಗಿದೆ. Digital desk, public music.